ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು LIVE ನಲ್ಲಿ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಕುತೂಹಲ ಕೆರಳಿಸಿರುವಂತಹ, ಎಲ್ಲರ ಚಿತ್ತವನ್ನ ನೆಟ್ಟಿರುವಂತಹ ಚಿತ್ತಾಪುರ ಕ್ಷೇತ್ರದಲ್ಲಿ, ಚಿತ್ತಾಪುರದಲ್ಲಿ ಪಥಸಂಚಲನ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ವಿಚಾರ ಆಗಿರುವಂತದ್ದು, ದೊಡ್ಡ ಮಟ್ಟದ ಚರ್ಚೆ ಆಗಿರುವಂತದ್ದು, ನ್ಯಾಯಾಲಯದ ಮೆಟ್ಟಿಲು ಕೂಡ ಹತ್ತಿರುವಂತದ್ದು. ಇಂದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಶಾಂತಿ ಸಭೆ, ಹೈ ವೋಲ್ಟೇಜ್ ಸಭೆ ನಡೆಯಿತು. ಯಾರ್ಯಾರು ಪಥಸಂಚಲನಕ್ಕೆ ಮನವಿಯನ್ನ ಕೊಟ್ಟಿದ್ದಾರೆ, ಸುಮಾರು ಒಂದು ಒಂಬತ್ತು ಸಂಘಟನೆಗಳು, ಆ ಎಲ್ಲಾ ಸಂಘಟನೆಗಳ ಸದಸ್ಯರ ಜೊತೆ ಇಂದು ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಶಾಂತಿ ಸಭೆ ನಡೆಯಿತು, ಸಮಾಲೋಚನೆ ನಡೆಯಿತು. ಆದ್ರೆ ಸಭೆಯಲ್ಲಿ ಯಾವುದೇ ಒಮ್ಮತದ ನಿರ್ಧಾರಕ್ಕೆ ಬರಕ್ಕೆ ಸಾಧ್ಯ ಆಗಿಲ್ಲ. ಸಭೆ ಅಪೂರ್ಣ ಆಗಿರುವಂತದ್ದು. ಸಭೆಯಲ್ಲಿ ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡಿರುವಂತಹ ಜಿಲ್ಲಾಧಿಕಾರಿಗಳು ಮೂವತ್ತನೇ ತಾರೀಕು ಮನವಿ ಅಂದ್ರೆ ನ್ಯಾಯಾಲಯಕ್ಕೆ ತಮ್ಮ ವರದಿಯನ್ನ ಕೊಡ್ತಾರೆ. ಸಭೆಯಲ್ಲಿ ಏನೇನಾಯ್ತು ಈ ಸಂಬಂಧಪಟ್ಟಂತೆ ಒಂದಷ್ಟು ಗೊಂದಲಗಳು ಕೂಡ ಆಗಿರುವಂತದ್ದು, ಒಂದಷ್ಟು ಸಣ್ಣ ಮಟ್ಟದ ಗಲ ಒಂದು ರೀತಿಯಲ್ಲಿ ಆ ವಾಕ್ಸಮರ ಕೂಡ ನಡೆದಿರುವಂತದ್ದು. ಈ ಬಗ್ಗೆ ಮಾತಾಡೋದಕ್ಕೆ bhim army ಸಂಘಟನೆಯ ಸದಸ್ಯ ನಮ್ ಜೊತೆ ಇದ್ದಾರೆ. ಸಭೆಯಲ್ಲಿ ಇವತ್ತು ಏನೇನಾಯ್ತು ಅಂತ ಅಂತ ವಿವರಣೆ ಮಾಡ್ಕೊಡ್ತಾ ಹೋಗ್ತಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾ ನಮಸ್ಕಾರ ಸರ್.
ರಾಜಗೋಪಾಲ್, ಈಗ ಸಭೆಯಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಒಂದ್ ರೀತಿಯಲ್ಲಿ ಹೈ ವೋಲ್ಟೇಜ್ ಸಭೆ ಆಯ್ತು ಚಿತ್ತಾಪುರದಲ್ಲಿ ಪಥಸಂಚಲನ ಸಂಬಂಧಪಟ್ಟಂತೆ ನಡೆದಕ್ಕೆ. ಸಭೆಯಲ್ಲಿ ಏನೇನಾಯ್ತು, ನೀವು ಯಾರ್ಯಾರು ಪಾಲ್ಗೊಂಡಿದ್ರಿ, ಎಷ್ಟು ಸಂಘಟನೆ ಪಾಲ್ಗೊಂಡಿದ್ವು?
ಸರ್, ಈಗ ಸಭೆಯಲ್ಲಿ ನಾನು ಬರ್ಲಿಕ್ಕೆ ಲೇಟ್ ಆಯ್ತು. ಅದರಿಂದ ನಮ್ಮ ಸಹೋದರರು ನಮ್ಮ ನಮ್ಮ ವಿಂಗ್ ಇದ ಇನ್ನೊಂದು ನಮ್ದು ವಿಂಗ್ ಇದೆ ಭೀಮ್ ಆರ್ಮಿದು, ಅದ್ರದ್ದು ಅಧ್ಯಕ್ಷರು ನಮ್ಮ ಎಸ್ ಎಸ್ ತಾವಡೆ ಅವರು ಇದ್ದಾರೆ. ಆಮೇಲೆ ನಮ್ಮ ರಾಷ್ಟ್ರೀಯ ಸಹ ಸಂಘಟನಾ ಅಧ್ಯಕ್ಷರಾದಂತ ಯಶ್ಪಾಲ್ ಬೋರೆ ಅವರು ಇದ್ರು.
ಹ್ಮ್
ಈಗ ಯಶ್ಪಾ ಈಗ ಇಲ್ಲಿ ಅಟೆಂಡ್ ಮಾಡಿದವರು ಮುಖ್ಯವಾಗಿ ಫ್ರಂಟ್ ಅಲ್ಲಿ ನಮ್ಮ ಎಸ್ ಎಸ್ ತಾವಡೆ ಇದ್ರು, ಮಾತಾಡ್ತಾರೆ ನೋಡಿ ಸರ್.
ಹ್ಮ್
ಸರ್ ನಮಸ್ಕಾರ.
ಓಕೆ, ತವಡೆಯವರೇ, ಹಾ ತವಡೆಯವರೇ ಹೇಳಿ, ಏನೇನಾಯ್ತು ಸಭೆಯಲ್ಲಿ?
ಹೌದು ಸರ್.
ಮೀಟಿಂಗ್ ಅಲ್ಲಿ ನೀವು ಪಾಲ್ಗೊಂಡಿದ್ರಿ, ಸಭೆಯಲ್ಲಿ ಏನೇನಾಯ್ತು? ಡಿ ಸಿ ಅವರು ಏನ್ ಹೇಳಿದ್ರು, ನೀವೇನ್ ಡಿ ಸಿ ಅವ್ರಿಗೆ ಹೇಳಿದ್ರಿ, ಅಂದ್ರೆ ಜಿಲ್ಲಾಧಿಕಾರಿ ನೀವೇನಂತ ಹೇಳಿದ್ರಿ?
ಈಗ ಸರ್ ಅಧಿಕಾರಿಗಳು ಎಲ್ಲ ಪೀಸ್ ಆಗಿ ಶಾಂತಿ ಸಭೆಯನ್ನು ಕಲಬುರಗಿಯಲ್ಲಿ ನಡೀತು,
ಹ್ಮ್
ಪೀಸ್ ಆಗಿ ನಡೀತು.
ಹಾ ಹೇಳಿ ಹೇಳಿ. ಹಾ
ಈಗ ಒಳ್ಳೆ ರೀತಿಯಿಂದ ಎಲ್ಲ ಸಹಕಾರ, ಎಲ್ಲ ಸಂಘಟನೆಗಳನ್ನ ಎಲ್ಲರಿಗೂ ಸೇರ್ಬಿಟ್ಟು ಎಲ್ಲರಿಗೂ ಐದೈದು ನಿಮಿಷದ ಮಾತುಗಳನ್ನ ಆಡ್ಲಿಕ್ಕೆ ಕೊಟ್ಟಿತ್ತು. ಈಗ ಎಲ್ಲಾ ಸಂಘಟನೆಗಳಿಂದ ಅಲ್ಲಿ ಏನೇನು ನಮ್ಮ ಸಂಘದ ಚಟುವಟಿಕೆಗಳಿಂದ ಲೆಟರ್ಗಳನ್ನ ಬರೆದು ಕೊಟ್ಟಿದ್ದೀವಿ.
ಹ್ಮ್
ಈಗಾಗಲೇ ಎರಡನೇ ತಾರೀಕಿದಂದು ನಾವು ಕೂಡ ಎಲ್ಲಾ ಪಥಸಂಚಲನೆ ಕಾರ್ಯಕ್ರಮ ಮಾಡ್ತೀವಿ ಅಂತ.
ಹ್ಮ್
ಅದರಲ್ಲಿ ನಾವು ಭೀಮ್ ಆರ್ಮಿದವರು ಒಂದು ಕ್ವಶನ್ ಮಾಡಿದ್ದೀವಿ.
ಹ್ಮ್
ಯಾವಾಗ ಆರ್ ಎಸ್ ಎಸ್ ಅವರು ಅವರ ಸಂಘ ರಿಜಿಸ್ಟ್ರೇಷನ್ ಇದ್ರೆ ಅವರಿಗೆ ಪಥ ಎರಡನೇ ತಾರೀಕು ಪಥಸಂಚಲನೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಕೊಡಬೇಕು ಅಂತ.
ಹ್ಮ್ ಹ್ಮ್
ಆಗ ಡಿ ಸಿ ಅವರು ಹೇಳಿದ್ದು, ನೀವೇನಂತೀರಿ ಆರ್ ಎಸ್ ಎಸ್ ದವ್ರಿಗೆ ಕೇಳಿದ್ದು, ಅವ್ರು ಯಾವುದೇ ತರದ ಉತ್ತರನು ಕೊಡ್ಲಿಲ್ಲ. ನಾವು ಇನ್ನೊಂದು ಪ್ರಶ್ನೆ ಏನಂತಂದ್ರೆ, ನೀವು ದೇಶಭಕ್ತ ಭಕ್ತಿಗಳ ಭಕ್ತಾದಿಗಳಾದ್ರೆ ನೀವು ಏನ್ ಮಾಡ್ಬೇಕು ಅಂದ್ರೆ ಭಗವಾ ಜೆಂಡಾ ಹಿಡ್ಕೊಂಡು ಪಥ ಸಂಚಲನೆ ಲಾಠಿ ಹಿಡ್ಕೊಂಡು ಮಾಡಬಾರ್ದು ಅಂತ ನಾವೊಂದು ಕ್ವಶನ್ ಹಾಕಿದ್ವಿ. ದೇಶದ ತಿರಂಗ ಜೆಂಡಾ ಹಿಡ್ಕೊಂಡು ಸಂವಿಧಾನ ಪೀಠಿಕೆ ಹಿಡ್ಕೊಂಡು ತಾವು ಎರಡನೇ ತಾರೀಕು ಪಥ ಸಂಚಲನೆ ಕಾರ್ಯಕ್ರಮ ಮಾಡಿದ್ರೆ ನಾವು ಕೂಡ bhim army ಅದರಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿದೀವಿ. ನೀವು ಅದನ್ನು ಬಿಟ್ಟು ನಾನು ಭಗವಾ ಜೆಂಡಾ ಹಿಡ್ಕೊಂಡೆ ನಾವು ಬಿ ಚಿತ್ತಾಪುರದಲ್ಲಿ ಪಥ ಸಂಚಲನೆ ಕಾರ್ಯಕ್ರಮ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ನಾವು ತಾವು ಕಾರ್ಯಕ್ರಮ ಚಿತ್ತಾಪುರದಲ್ಲಿ ಮಾಡ್ತಾರೆ, ಅವತ್ತಿನ bhim army ಪಥ ಸಂಚಲನೆ ಕಾರ್ಯಕ್ರಮ ಮಾಡುತ್ತೆ ಅಂತ ನಾವು ಹೇಳಿದೀವಿ. ಅದೇ ರೀತಿ ನಮ್ಮ ಯಶ್ಪಾಲ್ ಬೋರೆ ಅವರು ರಾಜ್ಯ ಸಂಯೋಜಕರು ಅವರು ಕೂಡ ಮಾತಾಡಿದ್ರು, ಅವರು ಕೂಡ ಹೇಳಿದ್ರು, ಅವರು ಮಾತಾಡ್ತಾರೆ.
ನಮಸ್ಕಾರ ಸರ್.
ಸರ್ ಹೇಳಿ, ಈಗ ನಿಮ್ಮ ಡಿಮ್ಯಾಂಡ್ ಏನಿತ್ತು ಅಥವಾ ನೀವು ಮನವಿ ಕೊಟ್ಟ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಯಾವ ರೀತಿ ಸ್ಪಂದನೆ ಕೊಟ್ಟರು? ಅಂದ್ರೆ ಈಗ ತಾವಡೆ ಅವರು ಹೇಳಿದ ಪ್ರಕಾರ, ಅಂದ್ರೆ ನಿಮ್ಮ ಸಂಘಟನೆಯಿಂದ ಹೇಳಿದ್ದಂತ ಪ್ರಕಾರ ಅಲ್ಲಿ ಆರ್ ಎಸ್ ಎಸ್ ನಿಂದ ರಿಜಿಸ್ಟ್ರೇಷನ್ ನೋಂದಣಿಯಾಗಿರುವಂತಹ ಪತ್ರವನ್ನ ಕೊಡಬೇಕು, ಜೊತೆಗೆ ಯಾರು ಕೂಡ ದೊಣ್ಣೆ ಹಿಡಿದುಕೊಂಡು ಪಥ ಸಂಚಲನ ಮಾಡಬಾರ್ದು ಅಂತ. ಅದಕ್ಕೆ ಡಿ ಸಿ ಅವರು ಏನಂತ ಹೇಳಿದ್ರು?
ಡಿ ಸಿ ಅವರು ಹೇಳಿದ್ರು ಅದೇ, ಅವರು ಏನ್ ಹೇಳ್ತದಾರ ನೋಡಿ, ಅವ್ರು ಸುಪ್ರೀಂ ಕೋರ್ಟ್ ಆದೇಶ ಏನ್ ಬಂದಿದೆ ಅದ್ರ ಪ್ರಕಾರ ನಾವು ಕಳಿಸ್ತೀವಿ ಅಂತ ಹೇಳಿದಾರ. ಈಗ ನಾವ್ ಏನ್ ಹೇಳಕ್ ಪಡ್ತೀವಿ, ಇಷ್ಟಪಡ್ತೀವಿ ಅಂತಂದ್ರೆ, ಹೈಕೋರ್ಟ್ ಏನ್ ಆದೇಶ ಕೊಡ್ತೆ, ಅವ್ರಿಗೆ ಏನ್ ಡೇಟ್ ಕೊಡ್ತಾರ ಆ ಡೇಟಿಗೆ ನಾವು bhim army ಭಾರತ್ ಏಕತಾ ಮಿಷನ್ ನಮ್ಮ chandrashekhar azad Ravan ಅವ್ರದ್ದು ಡೇಟ್ ತಕೊಂಡಿ ಅವ್ರು ಮಾಡಿದ ಡೇಟಿಗೆ ನಾವು ಮಾಡ್ತೀವಿ ಅಂತಂದು ನೇರವಾಗಿ ಅವರಿಗೆ ನಾವು ಕ್ವಶನ್ ಹಾಕ್ತಾ ಇದ್ದೀವಿ. ಯಾಕಂದ್ರೆ bhim army ಭಾರತ್ ಏಕತಾ ಮಿಷನ್ ಎಲ್ಲಿ S C S T O B C minorities Muslim ಸಮುದಾಯ ಮೇಲೆ ಎಲ್ಲಿ ಅನ್ಯಾಯ ಆಗುತ್ತೆ ಅಲ್ಲಿ bhim army ಹಾಜರಾಗುತ್ತೆ. ಅದೇ ತರ ಈ ನಮ್ಮ ಒಬ್ಬ ಆ, ಭೀಮ ಸೈನಿಕರ ನಮ್ಮ ಪ್ರಿಯಾಂಕ್ ಖರ್ಗೆ ಅವರಿಗೆ ಇನ್ನು ಜೀವ ಬೆದರಿಕೆ ಆಗ್ಲಿ, ಅವ್ರ ಮನೆಯವರಿಗೆ ಏನು ಬೈದಿದಾರ ಅವಾಚ್ಯ ಶಬ್ದಲ್ಲಿಂದು, ಅದೇ ತಡೆ ಹಿಡಿಸ್ಲಾಕೆ ನಾವು ಮುಂದೆ ಬರೋ ದಿನದಲ್ಲಿ chandrashekhar azad Ravan ಅವರದು ಚಿತ್ತಾಪುರಕ್ಕ ಎಂಟ್ರಿ ಚಲೋ ಚಿತ್ತಾಪುರ ಅಂತಕ್ಕಂಥ ಘೋಷಣೆ ನಾವು ಆರ್ ಎಸ್ ಎಸ್ ವಿರೋಧಕ್ಕಾಗಿ ಮಾಡ್ತೀವಿ ಅಂತ ಚೇತಾವಣಿ ಕೊಡ್ತಾ ಇದ್ದೀವಿ.
ಓಕೆ, ಆ ಇದು ಈ ಸಭೆಯಲ್ಲಿ ಡಿ ಸಿ ಅವರ ಸಭೆಯಲ್ಲಿ ಅಂದ್ರೆ ಜಿಲ್ಲಾಧಿಕಾರಿ ಸಭೆಯಲ್ಲಿ ನೀವು ನೋಂದಣಿ ಪತ್ರ ಕೊಡ್ಬೇಕು ಆರ್ ಎಸ್ ಎಸ್ ನಿಂದ ಅಂತ ಕೇಳಿದಾಗ ಆರ್ ಎಸ್ ಎಸ್ ನಿಂದ ಏನ್ ಉತ್ತರ ಬಂತು?
ಏನೂ ಉತ್ತರ ಕೊಟ್ಟಿಲ್ಲ ಸರ್, ಅವ್ರು ಏನೂ ಮಾತಾಡಿಲ್ಲ. ಅಲ್ಲೇ ಒಬ್ಬ ಒಬ್ಬರು ಬಂದಿದ್ರು, ಅವ್ರು ಖಾಲಿ ನಾವು ಹಿಂಗ್ ಮಾಡ್ತಾ ಇದ್ದೀವಿ ಅಂತಂತ ಹೇಳಿದಾರ.
ಹಾ
ಈಗ ಡಿ ಸಿ ಅವರು ಏನ್ ಹೇಳಿದಾರ ಅಂತಂದ್ರೆ, ಕೋರ್ಟ್ ಏನ್ ಡಿಸಿಷನ್ ತಕೋತೆ ಆ ಡಿಸಿಷನ್ ಪ್ರಕಾರ ನಿಮಗ್ ನಾವು ಹೇಳ್ತೀವಿ ಅಂತಂದು ಹೇಳಿದಾರ.
ಹ್ಮ್
ಇನ್ನ ಒಂದು ಎಂಟು ಸಂಘಟನೆಗಳು ಇದ್ದಾರ, ಅವ್ರ ಜೊತೆಲಿ ಕೂಡ ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿದಾರ. ಮೇನ್ ಮುಖಂಡರು, ಮೇನ್ ಮೇನ್ ಸಂಘಟನೆಗಳು ಏನಿದ್ದೀವು ಅದು ಈಗ ಈಗ ಆಗಿದೆ. ಬಟ್ ಅಲ್ಲಿ ನಾವು ಭೀಮ್ ಆರ್ಮಿದವರು ಏನ್ ಹೇಳಕ್ ಇಷ್ಟಪಡ್ತೀವಿ ಅಂತಂದ್ರೆ, ನಮಗ ಚಂದ್ ಆರ್ ಎಸ್ ಎಸ್ ದವ್ರು ಯಾವಾಗ ಮಾಡ್ತಾರ ಆಗೊತ್ತೇ ನಾವು ಮಾಡ್ತೀವಿ ಅಂತಂತಕ್ಕಂತ ಚಾಲೆಂಜ್ ಇದೆ.
ಏನೆಲ್ಲ ಏನು ಗೊಂದಲ ಉಂಟಾಯ್ತು ಸ್ವಲ್ಪ, ಏನೋ ಹೇಳಿಕೆ ಏನೋ ಸ್ವಲ್ಪ ಪರಸ್ಪರ ಮಾತಿನ ಚಕಮಕಿ ಆಯ್ತಂತ ನಿಜನಾ?
ಹೌದು, ನಿಜ.
ಆ
ಅಲ್ಲಿ ಆರ್ ಎಸ್ ಎಸ್ ನ ವಕ್ತಾರರು ಯಾರಂತಂದ್ರೆ ಈ ಅಂಬರಾಯ ಅಷ್ಟಿಗೆ ಅನ್ನುವಂತ ಬಿಜೆಪಿ ಒಬ್ಬ ನಾಲಾಯಕ್ ಲೀಡರ್.
ಹಾ
ಈಗ ಅವನಿಗೆ ಆರ್ ಎಸ್ ಎಸ್ ನ ತಳ ಮತ್ತು ಬುಡ ಕೂಡ ಗೊತ್ತಿಲ್ಲದವನು, ಈಗೀಗ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಬಿಜೆಪಿಗೆ ಸೇರಿದವನು.
ಹ್ಮ್
ಇವರು ಆರ್ ಎಸ್ ಎಸ್ ಏನ್ ಮಾಡ್ತಾರೆ ಅಂದ್ರೆ ನಮ್ಮ ದಲಿತ ಜನಾಂಗದವರಿಗೆ ಮುಂದೆ ಬಿಟ್ಟು ಬಿಟ್ಟು ಈ ಆಟಗಳನ್ನ ಆಡ್ತಾರೆ.
ಹ್ಮ್ ಅಲ್ಲಲ್ಲ, ಅಲ್ಲಿ ಗಲಾಟೆ
ಅದಕ್ಕೆ ಅವನು ಎಲ್ಲಾ ಪೀಸ್ ಆಗಿ ಮೀಟಿಂಗ್ ಆದ್ಮೇಲೆ ಅವನು ಆ ಪ್ರಶ್ನೆಗಳನ್ನ ಉದ್ಭವ ಮಾಡ್ದ.
ಹಾ, ಯಾವ ರೀತಿ ಏನಂತ ಕೇಳಿದ್ರು ಅವರು?
ಮಾಡ್ತೀವಿ.
ಅದೇ ಯಾಕೆ ನಾವು ಮಾಡೇ ಮಾಡ್ತೀವಿ, ಯಾಕೆ ನಿಮ್ಗೆ ಸಂಘಿನ ರಿಜಿಸ್ಟ್ರೇಷನ್ ಬೇಕು ಅಂತ ಕೇಳ್ತಾನೆ. ನೀನ್ ಯಾರಪ್ಪ ಅಂತ ನಾವೆಲ್ಲ ಅವರಿಗೆ ರೊಚ್ಚಿಗೆದ್ದಿದ್ದು.
ಹ್ಮ್ ಹಾ ಹೊರಗಡೆ ಹೊರಗಡೆನಾ ಸಭೆ?
ಅದನ್ನೇ ಚಕಮಕಿ ಆಯ್ತು. ಅದಕ್ಕೆ ನಾವ್ ಹೇಳಿದ್ದು, ಇಷ್ಟೊಂದು ನಿಮ್ಮ ಹತ್ರ ಚಕಮಕಿ ಮಾಡತಕ್ಕಂತ ಇದು ಇದ್ರೆ ನೀವು ಯಾವತ್ತು ಪಥಸಂಚಲನೆ ಮಾಡ್ತೀರಿ?
ಹಾ
ನಾವು ಅದೇ ದಿವಸ ಚಿತ್ತಾಪುರದಲ್ಲಿ bhim army ಅವತ್ತಿನ ದಿವಸನೇ ಪಥಸಂಚಲನೆ ಕಾರ್ಯಕ್ರಮ ನಾವು ಹಮ್ಮಿಕೊಳ್ತೀವಿ.
ಈ ಅಂಬರ ಎಷ್ಟಿಗೆ ಅವರು ಅಲ್ಲಿ ಪ್ರಶ್ನೆ ಮಾಡಕ್ ಶುರು ಮಾಡಿದ್ಮೇಲೆ ಅಲ್ಲಿ ಗಲಾಟೆ ಆಗೋಯ್ತು, ಎಲ್ಲ ಕಾರ್ಯಕ್ರಮ ರದ್ದು ಹೋಗೋಯ್ತು ಸರ್.
ಓಕೆ. ಅಂದ್ರೆ ಅದು ಸಭೆಯ ಒಳಗಡೆ ಆಯ್ತಾ ಹೊರಗಡೆ ಆಯ್ತಾ ಗಲಾಟೆ?
ಸಭೆ ಒಳಗಡೆ ಸರ್.
ಹೊರಗಡೆನೆ.
ಒಳಗಡೆ ಒಳಗಡೆ ಆಗಿದೆ.
ಒಳಗಡೆ ಹೊರಗಡೆನಾ
ಸರ್ ಸಭೆ ಒಳಗಡೆ ಅಂಬಾರ ಅಷ್ಟಿಗೆ ಅವರು ನೀವು ಕಾಂಗ್ರೆಸ್ ಫಾಲೋವರ್ಸ್ ಅಂತ ಹೇಳ್ಬಿಟ್ಟು ನಮ್ಮನ್ನ ಬಹಳ ಕೆಟ್ಟದಾಗಿ ಮಾತಾಡ್ತಾರೆ. ಇದನ್ನ ನಾವು ನೋಡಿ, ನಾವು ಯಾವತ್ತೂ ಕಾಂಗ್ರೆಸ್ ಜೊತೆ ನಾವು ಓಡಾಡ್ದವ್ರಲ್ಲ, ಕಾಂಗ್ರೆಸ್ ಹಿಂದೆ ಹೋದವರಲ್ಲ.
ಹಾ
ನಮ್ಮ ಅವನ ಹತ್ರ ಏನಾದ್ರು ಸಾಕ್ಷಿಗಳಿದ್ರೆ ದಯಮಾಡಿ ಕೊಡ್ಲಿ. ಇದನ್ನ ನಾವು ಸಹಿಸ್ಕೊಳಕ್ ಸಾಧ್ಯ ಆಗದೆ ಇರೋದ್ರಿಂದ ಎಲ್ಲರೂ ಹೋರಾಟ ಮಾಡಿ ಅವ್ರನ್ನ ಅವ್ರ ಮೇಲೆ ಅಟ್ಯಾಕ್ ಮಾಡಕ್ ಸ್ವಲ್ಪ ಕೋಪ ಮಾಡ್ಕೊಂಡಿದ್ರು ನಮ್ ಜನಗಳು. ಅಷ್ಟೊತ್ತಿಗೆ ಪೊಲೀಸರು ಮಧ್ಯದಲ್ಲಿ ಬಂದು ಆ ಸಭೆಯನ್ನ ಕ್ಲೋಸ್ ಮಾಡಿದ್ರು ಸರ್.
ಈಗ ನೀವು ಒಂದು ಮನವಿಯನ್ನು ಕೊಟ್ಟಿರೋದು, ಮನವಿಯಲ್ಲಿ ಆ ಒಂದು ನಮಗೂ ಕೂಡ ದೊಣ್ಣೆ ಕೊಡ್ಬೇಕು, ಅದೇ ರೀತಿ ಖಡ್ಗವನ್ನ ಕೊಡ್ಬೇಕು ಮತ್ತು ಅನುಮತಿ ಇರುವಂತಹ ಬಂದೂಕನ್ನು ಕೂಡ ಅವಕಾಶ ಕೊಡ್ಬೇಕು ಪಥಸಂಚಲನಕ್ಕೆ ಅಂತ. ಇದ್ರ ಬಗ್ಗೆ ಏನಾದ್ರು ಕೂಡ ಇವತ್ತು ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರ?
ಇಲ್ಲ ಇಲ್ಲ, ನಾವು ಅಂತ ರೀತಿಯಿಂದ ಬಂದೂಕ ಕೊಡ್ಬೇಕು, ದೊಣ್ಣೆ ಕೊಡ್ಬೇಕು ಅಂತ ನಾವೇನ್ ಮಾಡಿಲ್ಲ.
ಹ್ಮ್
ಅಲ್ಲಲ್ಲ, ಈಗ ಅಲ್ಲಿ ಆ ವಿಚಾರನೇ ಎದ್ದಿಲ್ಲ ಸರ್, ಆ ವಿಚಾರನೇ ಅಲ್ಲಿ ಡಿಸ್ಕಷನ್ ಬಂದಿಲ್ಲ.
ಆರಂಭದಲ್ಲಿ ಕೊಟ್ಟಂತ ಮನವಿಯಲ್ಲಿ ಹ್ಮ್
ಡಿಸ್ಕಷನ್ ಬಂದಿದ್ದೇನಪ್ಪಾ ಅಂತಂದ್ರೆ, ಆರ್ ಎಸ್ ಎಸ್ ಅವ್ರು ಯಾವತ್ ಮಾಡ್ತಾರೆ ಅವತ್ತು ನಮಗೂ ಕೊಡ್ಬೇಕು.
ಹ್ಮ್
ಆದರೆ ಆರ್ ಎಸ್ ಎಸ್ ಮಾಡ್ಬೇಕಾದ್ರೆ ಅವರು ನೋಂದಾವಣಿ ಪತ್ರವನ್ನ ಕೊಡ್ಬೇಕು. ನೂರು ವರ್ಷ ಹಿಂದೆ ಅವರು ಸಂಘಟನೆ ಇದೆಯಲ್ವಾ, ನೂರು ವರ್ಷ ಆಗಿದೆಯಲ್ವಾ, ಶತಮಾನ ಆಚರಿಸುವಂತ ಒಂದು ಸಂಘಟನೆ ನೋಂದಣಿ ಪತ್ರ ಕೊಟ್ಟು ಪಥಸಂಚಲನ ಮಾಡಬೇಕು.
ಹ್ಮ್ ಹ್ಮ್
ಇಲ್ಲದೆ ಇದ್ರೆ ನಾವು ಅದು ಆ ಸಂಘಟನೆಗೆ ಪಥಸಂಚಲನ ಮಾಡೋದಕ್ಕೆ ಬಿಡೋದೇ ಇಲ್ಲ ಅಂತ ಹೇಳಿದ್ರು.
ಓಕೆ. ಈಗ ಆರ್ ಎಸ್ ಎಸ್ ಕೊಟ್ಟಿರುವಂತ ಮನವಿಯಲ್ಲಿ ಇವರು ಒಂದ್ ನಿಮಿಷ ತಾವಡೆಯವರೇ, ನೀವಾದ್ರೂ ಮಾತಾಡಿ.
ದೇಶಭಕ್ತರಂತಂದ್ರೆ.
ಆ ಆರ್ ಎಸ್ ಎಸ್ ಕೊಟ್ಟಿರುವಂತ ಮನವಿಯಲ್ಲಿ ಡಿ ಸಿ ಅವರಿಗೆ, ಅಂದ್ರೆ ಸ್ವಯಂ ಸೇವಕ ಸಂಘವು ಎಲ್ಲರಿಗೂ ಕೂಡ ಸಮಾನ ಅವಕಾಶವನ್ನ ನಾವು ಕೊಡ್ತಾ ಬಂದಿದ್ದೀವಿ, ಅವರವ್ರ ವಿಚಾರಗಳನ್ನು ಹೇಳುವಂತ ಎಲ್ಲಾ ಅಧಿಕಾರ ಅವಕಾಶಗಳಿವೆ, ಈಗ ಎಲ್ಲರಿಗೂ ಅನುಕೂಲ ಆಗಬಹುದಾದ ದಿನಗಳನ್ನ ಅವರವರ ಕಾರ್ಯಕ್ರಮಗಳಿಗೆ ನಡೆಸೋಕೆ ಅವಕಾಶ ಕೊಡಿ, ಅಂದ್ರೆ ನಿಮಗೂ ಸೇರಿದಂತೆ ಎಲ್ಲರಿಗೂ ಕೂಡ ಅವಕಾಶ ಕೊಡಿ ಅಂತ ಕೇಳಿದ್ದಾರೆ. ನೀವು ನೋಡಿದ್ರೆ ಆರ್ ಎಸ್ ಎಸ್ ಗೆ ಅವಕಾಶ ಕೊಟ್ರೆ, ನೋಂದಣಿ ಪತ್ರ ಕೊಟ್ರೆ ಮಾತ್ರ ನಾವು ಕೊಡ್ಬೇಕು, ಇಲ್ಲಾಂದ್ರೆ ನಾವು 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 ಭಾಗವಹಿಸ್ತೀವಿ ಅಂತ ಹೇಳ್ತಾ ಇದ್ರೆ ಇದೊಂದ್ ರೀತಿಯಲ್ಲಿ ವೈಷಮ್ಯ ಮತ್ತೆ ಒಂದ್ ರೀತಿಯಲ್ಲಿ ಚಾಲೆಂಜ್ ತರ ಆಗ್ತಾ ಇಲ್ವಾ?
ಹೌದು, ಇದು ಒಂಥರ ಚಾಲೆಂಜ್ ತರಾನೇ ಸರ್. ಇದನ್ನ ಇವರು ದೇಶದಲ್ಲಿ ಪಥಸಂಚಲನೆ ಕಾರ್ಯಕ್ರಮ ಮಾಡ್ತಕ್ಕಂಥವ್ರು, ಭಗವಾ ಜೆಂಡಾ ಹಿಡ್ಕೊಂಡು ಮಾಡ್ತಕ್ಕಂಥವ್ರು, ಇವರು ದೇಶಭಕ್ತರಲ್ಲ.
ಹಾ ಹಾ
ಯಾಕಂದ್ರೆ ದೇಶದ ತಿರಂಗ ಜೆಂಡಾ ಹಿಡ್ಕೊಂಡು ಮಾಡ್ಲಿ
ನಿಮ್ಗೆ ತೊಂದ್ರೆ ಏನು ಇವಾಗ? ಅಲ್ಲ ನನ್ ಪ್ರಶ್ನೆ ಅಲ್ಲ ನನ್ ಪ್ರಶ್ನೆ ಈಗ ಅವರು ಭಗವಾನ್ ಧ್ವಜ ಇಟ್ಕೊಂಡು ದೊಣ್ಣೆ ಇಟ್ಕೊಂಡು ಪಥಸಂಚಲನ ಮಾಡಿದ್ರೆ ಭೀಮ್ ಆರ್ಮಿಗೆ ಆ ತೊಂದ್ರೆ ಯಾಕೆ? ಭೀಮ್ ಆರ್ಮಿಗೆ ಪ್ರಶ್ನೆ ಯಾಕೆ? ಯಾಕೆ ನಿಮ್ಮ ಹೋರಾಟ ಇರುವಂತದ್ದು ಅಥವಾ ನಿಮ್ಮ ಒಂದು ಬೇಡಿಕೆ ಇರುವಂತದ್ದು ನಿಮ್ಮ ಪಥಸಂಚಲನ ಮಾಡಿ, ಅವ್ರ ಪಥಸಂಚಲನ ಮಾಡಬಾರ್ದು ಅನ್ನೋದು ನಿಮ್ಮ ಬೇಡಿಕೆ ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ?
ಸರ್. ಇವರು ಇನ್ನೊಂದು ಇವ್ರು ಹೇಳೋದೇನಂದ್ರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮ್ಮ ಭಾರತ ದೇಶದ ಶಾಂತಿ ಕಾಪಾಡಕ್ಕೆ ಮತ್ತೆ ನಾವು ದೇಶಭಕ್ತರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಭಗವಾ ಜೆಂಡಾ ದೇಶಭಕ್ತರದಲ್ಲ, ಅದು ಗುಡಿ ಗುಂಡಾರ ಸ್ವಾಮಿಗಳ ಸೇರ್ತಕ್ಕಂಥ ಜೆಂಡಾ.
ಹ್ಮ್ ಅಲ್ಲ ನಿಮ್ಮ ಹೋರಾಟ, ಇವಾಗ ನಿಮ್ಮ ಪಥಸಂಚಲನ ಅವಕಾಶ,
ನಮಗೆ ದೇಶದಲ್ಲಿರ್ತಕ್ಕಂಥ ತಿರಂಗ ಜೆಂಡಾ, ತಿರಂಗ ಜೆಂಡಾ ಹಿಡ್ಕೊಂಡ್ಬಿಟ್ಟು ಸಂವಿಧಾನ ಸಂವಿಧಾನ ಪೀಠಿಕೆ ಹಿಡ್ಕೊಂಡು ಇವರು ಪಥಸಂಚಲನೆ ಮಾಡಿ ನಾವು ಕೂಡ ಸಹಕಾರ ಮಾಡ್ತೀವಿ.
ನೀವು ಪಥಸಂಚಲನ ಮಾಡ್ತಾ ಇರೋದು ಯಾವ ಉದ್ದೇಶದಿಂದ? ಅಂದ್ರೆ ಇವಾಗ
ಇವರು ಭಗವಾ ಜೆಂಡಾ ಹಿಡ್ಕೊಂಡ್ಬಿಟ್ಟು ನಾವು ಮಾಡ್ತೀವಿ ಅಂತಂದ್ರೆ ಇದು ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧವಾಗಿ ಮಾತಾಡ್ತಕ್ಕಂಥ ಕೆಲಸ.
ನಾನು ನಿಂದ್ರ ಇದಾಗ ಮಾತಾಡ್ತಾ ನಿಂದ್ರ ಮಾತಾಡ್ತಾ.
ಓಕೆ, ನೀವು ಪಥಸಂಚಲನ ಮಾಡುವಂತ ಉದ್ದೇಶ ಏನು? ಭೀಮ್ ಆರ್ಮಿಯಿಂದ ಪಥಸಂಚಲನ ಮಾಡುವಂತ ಉದ್ದೇಶ ಏನು?
ಹ ಇಲ್ಲ, ನಮ್ಮವರಿಗೆ ಯಾವಾಗ ಪ್ರಿಯಾಂಕ್ ಖರ್ಗೆ ಅವರನ್ನ ಜೀವ ಬೆದರಿಕೆ ಮತ್ತೆ ಅವರ ಮನೆಯವರ ಹೆಣ್ಣು ಮಕ್ಕಳನ್ನ ಮೇಲೆ ಇವರ ಆರ್ ಎಸ್ ಎಸ್ ಮಾತಾಡ್ತಾರೆ. ಇವರು ಒಬ್ಬ ಆರ್ ಎಸ್ ಎಸ್ ಒಬ್ಬ ನಾಲಾಯಕ್ ಲೀಡರು ನಿಮ್ಮ ಮನೆಗೆ ಬಂದು ಹೊಚ್ಚಿ ಹೊಡಿತಾರೆ ಅಂತ ಹೇಳುವಂತ ಮಾತು ಹೇಳ್ತಾರೆ.
ಹ್ಮ್ ಅಲ್ಲ ಅಲ್ಲ ಹ್ಮ್
ಆವಾಗ ಇವ್ರು ಯಾರಾದ್ರೂ ಆರ್ ಎಸ್ ಎಸ್ ದವರು ಇದು ಮಾತಾಡಿ ತಪ್ಪ ಅಂತ ಹೇಳಿದ್ರ, ಯಾವಾಗ ನಮ್ಮ ಸಮಾಜದ ಒಬ್ಬ ಲೀಡ್ರು, ದಲಿತ ಲೀಡರ್ಗೆ ಇವರು ಇಷ್ಟೊಂದು ಚಾಲೆಂಜ್ ಅಲ್ಲಿ ಮಾತಾಡ್ತಾರಂದ್ರೆ ಇವರನ್ನು ನಾವು ಮಟ್ಟ ಹಾಕಕ್ಕೆ bhim army ತಯಾರಿದೆ.
ಹ್ಮ್ ಈಗ ಹ್ಮ್
ನಮ್ಮ ಸಮಾಜದ
ಈಗ ಈಗ ನಾಳೆ ಅವಕಾಶ ಕೊಟ್ರು ಅವಕಾಶ ಕೊಟ್ರು ಅಂತ ಇಟ್ಕೊಳ್ಳಿ, ಕೊಡ್ತವ್ರಿಲ್ಲ ಗೊತ್ತಿಲ್ಲ ನಮ್ಗೆ, ಯಾಕಂದ್ರೆ ಇವತ್ತು ಸಭೆ ಆಗಿರುವಂತದ್ದು, ನಂತರ ನ್ಯಾಯಾಲಯಕ್ಕೆ ಅದನ್ನ ವರದಿಯನ್ನ ಕೊಡ್ತಾರೆ. ಒಂದ್ ವೇಳೆ ಅವಕಾಶ ಕೊಟ್ರು ಆರ್ ಎಸ್ ಎಸ್ ಗೂ ಸೇರಿದಂತೆ ನಿಮ್ದು ನಿಮ್ಮ bhim army ಸಂಘಟನೆ ಸೇರಿದಂತೆ ಎಲ್ಲವಕ್ಕೂ ಕೂಡ ಅವಕಾಶ ಕೊಡ್ ಕೊಟ್ಟಂತ ಸಂದರ್ಭದಲ್ಲಿ ಒಂದ್ ವೇಳೆ ಕೊಟ್ರು ಅಂತ ಇಟ್ಕೊಳ್ಳಿ, ಆಗ ಅವರು ಯಾವ್ದು ಅವಕಾಶ ಕೊಟ್ಟ ನ್ಯಾಯಾಲಯ ಅವಕಾಶ ಕೊಟ್ರೆ ಅವ್ರು ಯಾವ್ದು ಕೂಡ ನಿರ್ಬಂಧ ಇರೋದಿಲ್ಲ. ಅಂದ್ರೆ ಆ ಭಗವದ್ ಧ್ವಜ ಮತ್ತೆ ದೊಣ್ಣೆ ಇಟ್ಕೊಂಡು ಅವರ ಪಥಸಂಚಲನ ಮಾಡಿದ್ರೆ ಅವಾಗ ನಿಮ್ಮ ನಡೆ ಏನಿರುತ್ತೆ, ನಿಮ್ಮ ನಿರ್ಧಾರ ಏನಿರುತ್ತೆ?
ನಾವು ಲೀಗಲ್ ಲೀಗಲ್ ಅಡ್ವೈಸ್ ಅಡ್ವೈಸ್ ತಗೊಂಡ್ಬಿಟ್ಟು ನಾವು ಕೋರ್ಟ್ಗೆ ರಿಟ್ ಹಾಕ್ತಿವಿ ಸರ್, ಅದನ್ನು ತಡೆ ಹಾಕ್ತಿವಿ, ವಿರುದ್ಧ ಸ್ಟೇ ತಗೊಂಡ್ಬಿಟ್ಟು.
ಓಕೆ ಹಾ ಅಂದ್ರೆ ನಿಮ್ಮ ಪ್ರಕಾರ ಅಲ್ಲಿ ಆರ್ ಎಸ್ ಎಸ್ ಸಂಘಟನೆ ಯಾವುದೇ ಕಾರಣಕ್ಕೂ ದೊಣ್ಣೆ ಮತ್ತು ಭಗವದ್ಧ್ವಜ ಇಟ್ಕೊಂಡು ಪಥ ಸಂಚಲನ ಮಾಡುವಂತಿಲ್ಲ.
ಹೌದು, ಅವ್ರು ಬೀದಿಗೆ ಬಂದ್ರೆ ನಾವು ಬೀದಿಗೆ ಬರ್ತೀವಿ, ಅವ್ರ ಕಾನೂನು ಪ್ರಕಾರ ಹೋರಾಟ ಮಾಡಿದ್ರೆ ನಾವು ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ. ಅವ್ರು ಎಲ್ಲಿ ಯಾವ ತರ ಹೋರಾಟ ಮಾಡ್ತಾರೋ ಅದು ಎಲ್ಲಾ ಹೋರಾಟಗಳಿಗೆ ನಾವು ಸಿದ್ಧವಾಗಿದ್ದೀವಿ ಸರ್.
ಈ ಬೀದಿಗೆ ಬಂದ್ರೆ ಯಾವ ರೀತಿ ನಿಮ್ಮ ಹೋರಾಟ? ಈಗ ಅವ್ರ ಪಥ ಸಂಚಲನ ಮಾಡಿದ್ರೆ ನಿಮ್ದೇನಿರುತ್ತೆ ಹೋರಾಟ ಯಾವ ರೀತಿ?
ಅವ್ರು ಅವ್ರು ಏನೇನು ಹತ್ಯಾರಗಳು ಇಟ್ಕೊಂತಾರೆ, ನಾವು ಆ ಹತ್ಯಾರಗಳನ್ನ ಅವ್ರ ಅಗೇನೆಸ್ಟ್ ಆಗಿ ಇಟ್ಕೊಂಡು ಹೋಗ್ತೀವಿ ಸರ್ ಅವ್ರಿಗೆ.
ಹೌದು, ದೇಶ ದೇಶ ದೇಶಭಕ್ತ ಅಂತ ಹೇಳುವವರು ಭಗವಾ ಜೆಂಡಾ ಬಿಡಬೇಕು, ಲಾಠಿ ಬಿಡಬೇಕು. ಸಂವಿಧಾನ ಉಳಿಗೆಗಾಗಿ ಭಾರತ ದೇಶದ ಧ್ವಜವನ್ನು ಹಿಡ್ಕೊಂಡ್ಬಿಟ್ಟು ಪಥಸಂಚಲನ ಮಾಡಬೇಕು.
ಅಲ್ಲ ಅಲ್ಲ, ಈಗ ಬೇರೆ ಕಡೆ ಈ ಬೇರೆ ಎಲ್ಲಾ ಕಡೆ ಕೂಡ ಮಾಡ್ತಾ ಇದಾರಲ್ವಾ, ಈಗ ನಿಮ್ಗೇನ್ ಪ್ರಾಬ್ಲಮ್ ಅಂತ ಅರ್ಥ ಆಗ್ಲಿಲ್ಲ ನಾನು.
ಹಾಗೆ
ಅಂದ್ರೆ ಪ್ರಾಬ್ಲಮ್ ಏನ್ ಉದ್ದೇಶ ಏನು ಅಂದ್ರೆ ಈಗ ಯಾಕೆ ಮಾಡ್ಬಾರ್ದು ಅನ್ನುವಂಥದ್ದು ನಿಮ್ ತೊಂದ್ರೆ ಏನಾಗಿದೆ?
ಗೊತ್ತಿಲ್ಲ ನೋಡಿ, ಇವರು ಇಂದ ಕಾಲ ಗಾಂಧೀಜಿ ಹತ್ಯೆಯನ್ನು ಮಾಡ್ತಾ ಬರ್ತಕ್ಕಂತ ಈ ಆರ್ ಎಸ್ ಎಸ್ ಸಂಘ.
ಇಲ್ಲ ಇಲ್ಲ, ಅಂದ್ರೆ ಆ ಆ ರೀತಿ ಹೇಳ್ಬಾರ್ದು, ಯಾಕಂದ್ರೆ ಅದು ಆ, ಬೇರೆ ಬೇರೆ ರೀತಿಯ ಚರ್ಚೆ ಶುರು ಆಗುತ್ತೆ. ಈಗ ನಿಮ್ ಜೊತೆ ರಾಜ್ಗೋಪಾಲ್ ಅವರು ಇದ್ದಾರಾ?
ಹೌದು,
ರಾಜ್ಗೋಪಾಲ್ ಅವ್ರು ರಾಜ್ಗೋಪಾಲ್ ಅವ್ರು ಕೊಡಿ ಮಾತಾಡ.
ಇದೀನಿ ಇದೀನಿಲ್ಲ ಸರ್, ಹೇಳಿ ಸರ್.
ರಾಜ್ಗೋಪಾಲ್ ಅವರಾ?
ಇದೀನಿ ಇದೀನಿ ಹೇಳಿ ಸರ್, ಹೇಳಿ ಸರ್.
ರಾಜ್ಗೋಪಾಲ್ ಅವರೇ, ಈಗ ನ್ಯಾಯಾಲಯ ಏನ್ ತೀರ್ಪು ಕೊಡುತ್ತೆ ಗೊತ್ತಿಲ್ಲ, ಅಥವಾ ಅವಕಾಶ ಕೊಡುತ್ತೆ ಇಲ್ಲ ಅನ್ನೋದು ಗೊತ್ತಿಲ್ಲ, ಕಾನೂನು ಸುವ್ಯವಸ್ಥೆ ಇವೆಲ್ಲವೂ ಕೂಡ ವಿಚಾರ ಇರುವಂತದ್ದು. ನನ್ನ ಪ್ರಶ್ನೆ, ಈಗ ನೀವು ಆರ್ ಎಸ್ ಎಸ್ ನ ವಿರುದ್ಧವಾಗಿ ಮಾಡ್ತಾ ಇರುವಂತದ ಅಥವಾ ಆರ್ಮಿ ಅಂದ್ರೆ bhim army ಸಂಘಟನೆಯ ಉದ್ದೇಶ ಬೇರೆ ಏನಿದೆ? ಅಂದ್ರೆ ಪಥಸಂಚಲನ ನಿಮ್ಮ ಉದ್ದೇಶ ಏನಿದೆ?
ಸರ್, ಆರ್ ಎಸ್ ಎಸ್ ಯಾವತ್ತು ನಮ್ಮ ದಲಿತ ವ್ಯಕ್ತಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಹೆದರಿಸುವ ತಂತ್ರ ಮಾಡ್ತೋ ಆವತ್ತು ನಾವು ಅವ್ರ ವಿರುದ್ಧ ನಾವು ನಿಂತ್ಕೊಂಡಿದೀವಿ ಸರ್, ಅವ್ರಿಗೆ ಬೆಂಬಲವಾಗಿ ನಿಂತಿದ್ದೀವಿ. ಆಯ್ತಾ ಸರ್? ಒಬ್ಬ ದಲಿತನ ಆಮೇಲೆ ಆ ದಲಿತ ಮತಕ್ಷೇತ್ರ ಏನಿದೆ ಅಲ್ಲ, ಅವ್ರು ಏನ್ ವಿನ್ನಿಂಗ್ ಆಗ್ತಾ ಇದಾರಲ್ಲ, ಆ ಮತದಾರನ ಹೆದರಿಸುವ ಕೆಲಸಗಳು ಇವ್ರು ಮಾಡ್ತಾ ಇದಾರೆ ಸರ್, ಲಾಠಿ ಹಿಡ್ಕೊಂಡು. ಅದಕ್ಕೆ ಪರ್ಯಾಯವಾಗಿ ಅವರ ವಿರುದ್ಧವಾಗಿ ನಾವು ಇವತ್ತು ಪ ನಾವು ಪಥಸಂಚಲನ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ ಹೊರತು ಅಲ್ಲಿಯ ಜನಗಳ ವಿರುದ್ಧವಾಗಿ ಅಲ್ಲ. ಇದು ನಮ್ಮ ಸ್ಪಷ್ಟನೆ ಸರ್.
ಓಕೆ, ಈಗ ಈ ಮೂಲಕ ನೀವ್ ಏನ್ ಹೇಳಕ್ ಬಯಸ್ತೀರಾ? ಆರ್ ಎಸ್ ಎಸ್ ಗೆ ಪಥಸಂಚಲನಕ್ಕೆ ಈಗ ಅವ್ರು ಕೇಳಿರುವಂತದ್ದು, ಆರ್ ಎಸ್ ಎಸ್ ನಿಂದ ಮನವಿ ಕೊಟ್ಟಿರುವಂತದ್ದು ಎಲ್ಲರಿಗೂ ಅವಕಾಶ ಕೊಡಿ ಅಂತ ಕೇಳಿದ್ದಾರೆ. ಎಲ್ಲರಿಗೂ ಅವಕಾಶ ಕೊಡಿ, ನಮಗೂ ಸೇರಿದಂತೆ ಎಲ್ಲರಿಗೂ ಅವಕಾಶ ಕೊಡಿ, ಆ ಸಮಯ ಬೇರೆ ಬೇರೆ ಸಮಯ ನಿಗದಿ ಮಾಡಿ ಕೊಡಿ ಅಂತ ಹೇಳಿದ್ದಾರೆ. ನಿಮ್ಗೊಂದು ಡೇಟು ಅವ್ರಿಗೊಂದು ಡೇಟ್ ಕೊಟ್ರೆ ನೀವು ನಿಮ್ಮ ನಿಮ್ಮ ಅಭಿಪ್ರಾಯ ಏನು
ಸರ್ ನೋಡಿ, ಅವ್ರಿಗೆ ಡೇಟ್ ಕೊಡೋ ಪ್ರಶ್ನೆನೇ ಇಲ್ಲ ಸರ್.
ಅವ್ರ ವಿಚಾರಗಳು
ಅವ್ರ ರಿಜಿಸ್ಟ್ರೇಷನ್ ಇಲ್ಲ.
ಯಾಕಂದ್ರೆ ಸರ್ಕಾರ ಒಂದು ಕ್ಲಾರಿಫಿಕೇಶನ್ ಕೇಳಿದೆ, ನೀವು ಸ ನೀವು ಅಲ್ಲಿ ಪಥಸಂಚಲನ ಮಾಡ್ಬೇಕಾದ್ರೆ ಹತ್ತು ಪಾಯಿಂಟ್ಗಳು ಹತ್ತು ಪಾಯಿಂಟ್ಗಳು ಕೇಳಿದೆ. ಅದರಲ್ಲಿ ಮುಖ್ಯವಾಗಿ ನಿಮ್ದು ರಿಜಿಸ್ಟ್ರೇಷನ್ ಇದೆಯಾ ಅಂತ ಕೇಳಿದೆ. ಅದಕ್ಕೆ ಇದು ಯಾವುದೇ ಒಂದು ಫೇಲ್ ಆದ್ರೂ ಕೂಡ ಅವರಿಗೆ ಅನುಮತಿ ಸಿಗಕ್ ಸಾಧ್ಯನೇ ಇಲ್ಲ. ನಾವು ಕೂಡ ಕಾನೂನು ಹೋರಾಟ ಮಾಡ್ತೀವಿ, ಬೀದಿ ಹೋರಾಟನೂ ಮಾಡ್ತೀವಿ, ಆ ಇನ್ಯಾವ ತರ ಹೋರಾಟಗಳು ನಡೆಯುತ್ತೋ ಆ ಎಲ್ಲ ಹೋರಾಟಗಳನ್ನು ನಾವು ಮಾಡ್ತೀವಿ.
ಇವಾಗ ನೀವು ರಿಜಿಸ್ಟ್ರೇಷನ್ ಕೇಳ್ತಾ ಇದ್ರ, ಇವತ್ತು ಕಲಬುರಗಿಯಲ್ಲಿ ಕೂಡ ಬೇರೆ ಬೇರೆ ಕಡೆ ಕಡೆ ಕೂಡ ನಿಮ್ಗೆ ಪಥಸಂಚಲನ ಆಗಿದೆ, ಆ ಏನು ಆರ್ ಎಸ್ ಎಸ್ ನಿಂದ.
ಸರ್, ಅದು ಆಗಿದೆ ಆಗಿದೆ ಆದ್ರೆ ನಮ್ ಗಮನಕ್ಕೆ ಬಂದಿಲ್ಲ. ಒಂದು ವಿಚಾರ ನಾವ್ ಹೇಳ್ತೀವಿ ಕೇಳಿ. ಈಗ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅಲ್ಲಿ ಬಿಜೆಪಿ ಸರ್ಕಾರ ಇದೆ, ಬಿಜೆಪಿ ಎಂ ಎಲ್ ಎಗಳಿದ್ದಾರೆ, ಆ ಬಿಜೆಪಿ ಅವರು ಬೇರೆ ಬೇರೆ ತರ ಇದ್ದಾರೆ, ಆ ಜನರಲ್ ವ್ಯಕ್ತಿಗಳು ಇದ್ದಾರೆ. ಆದ್ರೆ ಈ ದಲಿತ ವ್ಯಕ್ತಿ ಯಾವತ್ತು ನೀವು ಪಥಸಂಚಲನ ಮಾಡ್ಬೇಕಾದ್ರೆ ಸರ್ಕಾರಿ ಜಾಗಗಳಲ್ಲಿ ಅನುಮತಿ ಪಡಿಬೇಕಂತ ಹೇಳ್ಬಿಟ್ಟು ಸಿದ್ದರಾಮಯ್ಯಗೆ ಯಾವತ್ತು ಇವರು ಪತ್ರ ಬರೀತಾರೋ ಆವತ್ತಿಂದ ನಾವು ನಿಮ್ಮ ಕ್ಷೇತ್ರದಲ್ಲಿ ನಾವು ಮಾಡ್ತೀವಿ, ಅದೇನ್ ಮಾಡ್ತೀರ ಅಂತ ಹೇಳ್ಬಿಟ್ಟು ಪ್ರಿಯಾಂಕ್ ಖರ್ಗೆ ಎದುರು ಹಾಕೊಂಡ್ರಲ್ಲ ಸರ್, ಆವತ್ತು ನಾವು ಅದಕ್ಕೆ ಅಗೇನೆಸ್ಟ್ ಆಗಿ ನಾವು ನಿಂತ್ಕೊಂಡಿದೀವಿ ಸರ್.
ಓಕೆ, ಇವಾಗ ನಾಳೆ ಪಥಸಂಚಲನಕ್ಕೆ ಅವಕಾಶ ಕೊಟ್ರು ಅಂತ ಇಟ್ಕೊಳ್ಳಿ, ಕೊಟ್ಟಾಗ ನೀವು ಕೂಡ ಅದೇ ಸಂದರ್ಭ ಹಾ
ನಾವು ಕೋರ್ಟ್ಗೆ ಹೋಗ್ತೀವಿ ಸರ್,
ಹಾ, ಅವ್ರ ವಿರುದ್ಧ ಮಾಡ್ತೀವಿ ಅವಾಗ.
ಕೋರ್ಟ್ಗೆ ಹೋಗ್ತೀವಿ ನಾವು. ನಾವು ಅದ ಅವರಿಗೆ ಕೋರ್ಟ್ ಏನಾದ್ರು ಅನುಮತಿ ಕೊಟ್ರೆ ಅದನ್ನ ಸ್ಟೇ ತಗೊಂಡ್ ಬರ್ತೀವಿ. ಮತ್ತೆ ಅಲ್ಲಿ ಬೀದಿಯಲ್ಲೂ ಕೂಡ ಹೋರಾಟ ಮಾಡ್ತೀವಿ, ಕೋರ್ಟ್ ಅಲ್ಲೂ ಕೂಡ ಹೋರಾಟ ಮಾಡ್ತೀವಿ ಸರ್.
ಅಲ್ಲ,
ಅವ್ರು ಏನಾದ್ರು ಮಾಡಿದ್ರೆ ನೋಡಿ ಸರ್, ನಮ್ಗೆ ಒಂದು ಸಾವಿರ ಜನ ಅರೆಸ್ಟ್ ಮಾಡ್ಲಿ ಸರ್, ನಾವು ರೆಡಿ ಇದೀವಿ ಸರ್.
ಇವತ್ತು ಸ್ಟೇ
ಅಷ್ಟು ಜನ ನಾವು ಬೀದಿಗಳಿದ್ದೀವಿ ಸರ್ ಅವ್ರ ಅಗೇನೆಸ್ಟ್.
ಅಲ್ಲ, ಇವತ್ತು ಕೋರ್ಟ್ ಕೂಡ ಸ್ಟೇ ಕೊಟ್ಟಿದೆ, ತಮ್ಮ ಗಮನಕ್ಕೆ ಬಂದಿದೆ ಅನ್ಸುತ್ತೆ. ಸಾರ್ವಜನಿಕ ಅಂದ್ರೆ ಸರ್ಕಾರಿ ಜಾಗಗಳಲ್ಲಿ ಅವಕಾಶ ಕೊಡ್ ಅಂದ್ರೆ ಅನುಮತಿ ಬೇಕಂತ ಕೇಳಿದ್ರೆ ಅದಕ್ಕೆ ಸ್ಟೇ ಕೊಟ್ಟಿದೆ ಸರ್ಕಾರದ ನಿರ್ಧಾರಕ್ಕೆ, ಆದೇಶಕ್ಕೆ.
ಸ್ಟೇ ಕೊಟ್ಟಿಲ್ಲ ಸರ್, ಸ್ಟೇ ಸರ್ ಇಲ್ಲ ಇಲ್ಲ, ಹುಬ್ಳಿ ಧಾರವಾಡ ಹೈಕೋರ್ಟ್ ಏನ್ ಹೇಳಿದೆ ಅಂತ ಹೇಳಿದ್ರೆ, ಇವರು ನಮ್ಮ ex advocate general Ashok Harnalli ಅವರು ಏನ್ ಹೇಳ್ತಾರಂದ್ರೆ, ಆರ್ಟಿಕಲ್ ನಂಬರ್ ನೈನ್ಟೀನ್ ಎ ಉಲ್ಲಂಘನೆ ಆಗಿದೆ. ಆ ಆರ್ಟಿಕಲ್ ನಂಬರ್ ನೈನ್ಟೀನ್ ಎ ಪ್ರಕಾರ ಎಲ್ಲೇ ಸಭೆ ಸಮಾರಂಭಗಳಿದ್ರೆ ಜನಗಳು ಸೇರು ಸೇರುವ ಹಕ್ಕಿದೆ, ಆ ಹಕ್ಕನ್ನು ಉಲ್ಲಂಘನೆ ಮಾಡಿದಾರೆ ಅಂತ ಹೇಳ್ತಾರೆ. ಇದು ಸಭೆ ಸಮಾರಂಭಗಳಲ್ಲ ಸರ್, ಇವರು ಮಾಡ್ತಾ ಇರತಕ್ಕಂಥದ್ದು ಪಥಸಂಚಲನ.
ಓಕೆ, ಇವಾಗ
ಇದು ಅಲ್ಲಿಯ ಮತದಾರರನ್ನ ಹೆದರಿಸುವ ತಂತ್ರ.
ಓಕೆ
ಅದಕ್ಕೋಸ್ಕರ ನಾಗಪ್ರಸನ್ನ ಜಡ್ಜ್ ಅವ್ರ ಹತ್ರ ಒಂದು ದಿನ ಟೈಮ್ ಕೇಳಿದೆ ಕರ್ನಾಟಕ ಸರ್ಕಾರ. ಅದು ಒಂದು ದಿನ ಟೈಮ್ ತಗೊಂಡು ಸರ್ಕಾರ ಅದಕ್ಕೆ ಪರ್ಯಾಯವಾಗಿ ಅವರದ್ದು ವಿಚಾರಗಳನ್ನ ಸಲ್ಲಿಸ್ಲಿಕ್ಕೆ ಸರ ಹೈಕೋರ್ಟ್ ಒಂದು ದಿನ ಅವಕಾಶ ಕೊಟ್ಟಿದೆ.
ಹ್ಮ್ ಅಲ್ಲ, ಅವ್ರು ಹೇಳ್ತಾರೆ ಮೇಲ್ ಸಿಎಂ ಸಿಎಂ ಹೇಳಿದ್ದಾರೆ, ಮುಖ್ಯಮಂತ್ರಿ ಹೇಳಿದ್ದಾರೆ ಮೇಲ್ಮನವಿ ಸಲ್ಲಿಸ್ತೀವಿ ಅಂತ, ಅದು ಒಂದು ಭಾಗ. ಈಗ ಸಭೆಯಲ್ಲಿ ಬೇರೆ ಬೇರೆ ಸಂಘಟನೆಗಳಲ್ಲಿ ಏನ್ ಅಭಿಪ್ರಾಯ ವ್ಯಕ್ತಪಡಿಸಿದ್ರು ಅಂದ್ರೆ, ನಿಮ್ bhim army ಒಂದ್ ಕಡೆ ಆದ್ರೆ ಮತ್ತೆ ಬೇರೆ ಬೇರೆ ಸಂಘಟನೆಗಳು ಕೂಡ ಇದ್ರು, ಅವರೆಲ್ಲ ಏನ್ ಅಭಿಪ್ರಾಯ ವ್ಯಕ್ತಪಡಿಸಿದ್ರು?
ನಾವೇನ್ ಅಭಿಪ್ರಾಯ ವ್ಯಕ್ತಪಡಿಸಿದ್ವಿ ನಾವೇನ್ ಅಭಿಪ್ರಾಯ ವ್ಯಕ್ತಪಡಿಸಿದೀವಿ ಎಲ್ಲಾರ್ದು ಅಭಿಪ್ರಾಯ ಒಂದೇ ಆಗಿತ್ತು ಸರ್. ಒಂಬತ್ತು ಜನ ಒಂಬತ್ತು ಸಂಘಟನೆಗಳಿದ್ವು ಆರ್ ಎಸ್ ಎಸ್ ಬಿಟ್ಟು ಎಲ್ಲಾ ಸಂಘಟನೆಗಳದ್ದು ಒಂದೇ ಅಭಿಪ್ರಾಯವಾಗಿತ್ತು ಸರ್.
ಹಾ, ಅಲ್ಲ, ಏನಂತ ಅಭಿಪ್ರಾಯ?
ಎರಡನೇ ತಾರೀಕೆ ಮಾಡ್ತೀವಿ ಅನ್ನೋದು ಅಭಿಪ್ರಾಯ ಆಗಿತ್ತು ಸರ್.
ಅಭಿಪ್ರಾಯ ಆಗಿತ್ತು. ಓಕೆ, ಈಗ ಅಂತಿಮ ನಿಮ್ಗೆ ಏನ್ ಅನ್ಸುತ್ತೆ, ಏನ್ ಯಾವ ರೀತಿ ಇದು ಬಗೆಹರಿಯುತ್ತೆ ಅಂತ ಅನ್ಸುತ್ತೆ ನಿಮ್ಗೆ? ರಾಜಗೋಪಾಲ್ ಅವ್ರು ಕೇಳಿಸ್ತಾ ಇಲ್ವಾ?
ವೀಕ್ಷಕರೇ, ಇದು ಅಂದ್ರೆ bhim army ಸೇರಿದಂತೆ ವಿವಿಧ ಸಂಘಟನೆಗಳು, ಅಂದ್ರೆ ಸುಮಾರು ಒಂಬತ್ತು ಸಂಘಟನೆಗಳು, ಆರ್ ಎಸ್ ಎಸ್ ಸೇರಿದಂತೆ ಒಂಬತ್ತು ಸಂಘಟನೆಗಳು ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಬೇಕು ನವೆಂಬರ್ ಎರಡನೇ ತಾರೀಕು ಅಂತ ಮನವಿಯನ್ನ ಕೊಟ್ಟಿರುವಂತದ್ದು. ಮೊದಲು ಆರಂಭದಲ್ಲಿ ಆರ್ ಎಸ್ ಎಸ್ ಕೊಟ್ಟಿತ್ತು. ಅದಾದ ನಂತರ ಒಂದಷ್ಟು ಬೆಳವಣಿಗೆಗಳಾದ ಬಳಿಕ ಬೇರೆ ಬೇರೆ ಸಂಘಟನೆಗಳು ಕೂಡ, bhim army ಮತ್ತೆ ದಲಿತ್ ಪ್ಯಾಂಥರ್ಸ್ ಈ ರೀತಿ ಸೇರಿದಂತೆ ಬೇರೆ ಬೇರೆ ಸಂಘಟನೆಗಳು ಕೂಡ ನವೆಂಬರ್ ಎರಡನೇ ತಾರೀಕು ನಾವು ಕೂಡ ಪಥಸಂಚಲನ ಮಾಡ್ತೀವಿ ಅಂತ ಅವಕಾಶವನ್ನ ಕೊಡ್ಬೇಕು ಅಂತ ಮನವಿಯನ್ನ ಕೊಟ್ಟಿತ್ತು. ಅಂತಿಮವಾಗಿ ಅದು ನ್ಯಾಯಾಲಯದ ಮೆಟ್ಟಿಲನ್ನು ಕೂಡ ಹೋಗಿತ್ತು. ಈಗ ಇವತ್ತು ಅಂದ್ರೆ ಇಪ್ಪತ್ತೆಂಟನೇ ತಾರೀಕು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಭೆ ನಡೆಯಿತು. ಶಾಂತಿ ಸಭೆ, ಎಸ್ ಪಿ ಸೇರಿದಂತೆ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ಈ ಯಾರ್ಯಾರು ಮನವಿಯನ್ನ ಕೊಟ್ಟಿದ್ದು ಸಂಘಟನೆಗಳು, ಆ ಸಂಘಟನೆ ಪ್ರತಿ ಸಂಘಟನೆಗಳಿಂದ ಮೂರು ಮೂರು ಜನ ಸದಸ್ಯರನ್ನ ಕರೆಸಿ ಅಲ್ಲಿ ಸಭೆಯನ್ನ ಮಾಡಲಾಯ್ತು. ಆ ಸಭೆಯಲ್ಲಿ ಒಂದಷ್ಟು ಗೊಂದಲ ಉಂಟಾಯ್ತು. ಅಂದ್ರೆ ಆರ್ ಎಸ್ ಎಸ್ ನಿಂದ ಭಾಗವಹಿಸಿದಂತ ಒಂದು ಒಂದಷ್ಟು ಜನ, ಅದರಲ್ಲಿ ಮತ್ತೆ ಕೆಲವರು ದಲಿತ ಸಂಘಟನೆ ಭಾಗವಹಿಸಿದ ಒಂದಷ್ಟು ಜನ, ಒಂದಷ್ಟು ಮಾತುಕತೆ ಆ ಸಂದರ್ಭದಲ್ಲಿ ಒಂದಷ್ಟು ಮಾತಿನ ಚಕಮಕಿ ನಡೀತು. ಅಂತಿಮವಾಗಿ ಸಭೆಯಲ್ಲಿ ಒಂದಷ್ಟು ಗೊಂದಲ ಉಂಟಾಯ್ತು, ಒಂದಷ್ಟು ಗದ್ದಲ ಉಂಟಾಯ್ತು. ಸಭೆಯಲ್ಲಿ ಬಂದಂತ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಇದೇ ಮೂವತ್ತನೇ ತಾರೀಕು ಕೋರ್ಟ್ಗೆ, ನ್ಯಾಯಾಲಯಕ್ಕೆ ಜಿಲ್ಲಾಧಿಕಾರಿಗಳು ತಮ್ಮ ಒಂದು ವರದಿಯನ್ನ ಕೊಡ್ತಾರೆ. ಅದಾದ ಬಳಿಕ ಏನ್ ತೀರ್ಮಾನ ಮಾಡ್ತಾರೆ ಪಥಸಂಚಲನಕ್ಕೆ ಅನ್ನೋದನ್ನ ಒಂದು ಕುತೂಹಲದ ಜೊತೆ ಕಾದು ನೋಡುವಂತ ಪ್ರಶ್ನೆ ಆಗಿರುವಂತದ್ದು. ಅದನ್ನು ಹೊರತುಪಡಿಸಿ ಈಗ ಫೆಡರಲ್ ಕರ್ನಾಟಕ ಜೊತೆ ಮಾತಾಡ್ತಾ ಅಂತ ಸಂದರ್ಭದಲ್ಲಿ bhim army ಸಂಘಟನೆ ಸದಸ್ಯರು ಒಂದು ಆ ಹೇಳಿರುವಂತದ್ದು, ಹೇಳಿಕೆಯನ್ನು ಕೊಟ್ಟಿರುವಂತದ್ದು, ಯಾವುದೇ ಕಾರಣಕ್ಕೂ ಆರ್ ಎಸ್ ಎಸ್ ನಿಂದ ಪಥಸಂಚಲನ ಮಾಡೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಅದು ಯಾವಾಗ ಅಂತಂದ್ರೆ ರಿಜಿಸ್ಟ್ರೇಷನ್ ಆಗಿರುವಂತ ಕಾಪಿಯನ್ನ ಕೊಟ್ಟು ಅವರು ಪಥಸಂಚಲನ ಮಾಡ್ಲಿ, ಇಲ್ಲ ಅಂತಂದ್ರೆ ಪಥಸಂಚಲನ ಮಾಡಬಾರ್ದು ಅಂತ ಅವ್ರು ಒಂದ್ ರೀತಿಯಲ್ಲಿ ಕಂಡೀಷನ್, ಡಿಮ್ಯಾಂಡ್ ಅನ್ನು ಇಟ್ಟಿರುವಂತದ್ದು, ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು, ಮನವಿಯನ್ನ ಕೊಟ್ಟಿರುವಂತದ್ದು. ನೋಡ್ಬೇಕು ಇದು ಯಾವ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ.